ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಕಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 154ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ ಮಹಿಮೆಯಂ ಜಗವಾಗಿ ಜೀವವೇಷದಲ್ಲಿ. ಇಹುದೋ ಇಲ್ಲವೋ ತಿಳಿಯಗೊಡದ ಒಂದು ವಸ್ತು ನಿಜ ಮಹಿಮೆಯಂ ಜಗವಾಗಿ ಜೀವವೇಷದಲ್ಲಿ ವಿಹರಿಪುದದೊಳ್ಳಿತೆಂಬುದು ನಿಸದವಾದೊಡ ಗಹನ ತತ್ವಕ್ಕೆ ಶರಣೋ ಮಂಕುತಿಮ್ಮ. ವಿಹರಿಪುದು ಅದು ಒಳ್ಳಿತು ಎಂಬುದು ನಿಸದವಾದೊಡೆ ಆ ಗಹನ ತತ್ವಕ್ಕೆ ಶರಣೋ ಮಂಕುತಿಮ್ಮ. ವಿಹರಿಪುದು ಅಂದರೆ ವಿಹರಿಸುತ್ತಿದೆ, ಒಳ್ಳಿತು ಅಂದರೆ ಒಳ್ಳೆಯದು, ನಿಸದ ಅಂದರೆ ಸತ್ಯ, ಗಹನ ಅಂದರೆ ಆಳವಾದ. ಆ ದೇವರು ಅನ್ನುವಂಥ ವಸ್ತು ಈ ಭೂಮಿ ಮೇಲೆ ಇದೆಯಾ ಅಥವಾ ಇಲ್ವಾ ಎನ್ನುವಂಥ ಈ ಪ್ರಶ್ನೆ ಈ ಜಗತ್ತಲ್ಲಿ ಹಲವರ ಪಾಲಿಗೆ ಇದು ಯಕ್ಷ ಪ್ರಶ್ನೆಯಾಗಿಯೇ ಉಳ್ಕೊಂಡ್ಬಿಟ್ಟಿದೆ ಸ್ನೇಹಿತರೆ. ಆಸ್ತಿಕರ ಮತ್ತು ನಾಸ್ತಿಕರ ಮಧ್ಯ ಇದು ಸಂಘರ್ಷಕ್ಕೂ ಕಾರಣವಾಗ್ತಿರೋದಂತೂ ಸತ್ಯ. ಆ ದೇವರು ಎನ್ನುವಂಥ ವಸ್ತು ಇದೆ ಅಂತಾದರೆ ಅದಕ್ಕೆ ನಾನಾ ಹೆಸರುಗಳು, ನಾನಾ ರೂಪಗಳು, ಪೂಜೆ ಪುನಸ್ಕಾರಗಳು, ಹಲವಾರು ಪೂಜಾ ವಿಧಾನಗಳು, ಶಾಸ್ತ್ರ ಸಂಪ್ರದಾಯಗಳು, ಆಚಾರ ವಿಚಾರಗಳು, ಆ ದೇವರ ರೂಪ ಕಾರ್ಯವೈಖರಿಗೆ ನಾನಾ ಭಾಷೆಗಳು ಇದ್ದೇ ಇರ್ತವೆ. ಅನಾದಿ ಕಾಲದಿಂದಲೂ ಆ ದೇವರ ಅಸ್ತಿತ್ವವನ್ನೇ ಪ್ರಶ್ನಿಸುವ ಚಾರ್ವಾಕರನ್ನೋರು ಇದ್ರು. ಆ ದೇವರು ಎನ್ನುವಂಥ ವಸ್ತುವನ್ನ ನಂಬದೇ ಇರುವಂಥವರು ಇವತ್ತಿಗೂ ಇದ್ದಾರೆ, ಮುಂದೆಯೂ ಇರ್ತಾರೆ. ಕೆಲವರಿಗೆ ಅಚಲವಾದ ನಂಬಿಕೆ, ಕೆಲವರಿಗೆ ಅಚಲವಾದ ಅನುಮಾನ, ಇನ್ನೂ ಕೆಲವರಿಗೆ ಯಾವಾಗಲೋ ಬಂದು ಹೋಗುವ ವಿಚಾರ ಅಷ್ಟೆ. ಮತ್ತೆ ಕೆಲವರಿಗೆ ಸಂಕಟ ಬಂದಾಗ ಮಾತ್ರ ದೇವರನ್ನ ನೆನಪು ಮಾಡಿಕೊಳ್ಳುವ ಖಯಾಲಿ. ಕೆಲವರಿಗೆ ಕೇವಲ ತೋರಿಕೆಯ ಭಕ್ತಿಯಾದರೆ, ಕೆಲವರು ಆಚೆ ತೋರಿಸ್ಕೊಳ್ಳೋದಿದ್ರೂ ಅವರ ಆಂತರ್ಯದಲ್ಲಿ ಮಾತ್ರ ಶುದ್ಧ ಭಕ್ತಿಯನ್ನ ಇಟ್ಕೊಂಡಿರ್ತಾರೆ.
ಈ ಎಲ್ಲವನ್ನೂ ಪಕ್ಕಕ್ಕಿಟ್ಟು ನೋಡೋದಾದರೆ ನಿಜವಾಗಲೂ ಆ ದೇವರು ಎನ್ನುವಂಥ ಒಂದು ಅಗಾಧವಾದ ಶಕ್ತಿ ಈ ಜಗತ್ತಿನಲ್ಲಿ ಇದ್ದೇ ಇದೆ ಅನ್ನೋದಂತೂ ಸತ್ಯ ಸ್ನೇಹಿತರೆ. ಆ ಒಂದು ಶಕ್ತಿಗೆ ನಾವು ನಾನಾ ಹೆಸರುಗಳಲ್ಲಿ ಪೂಜಿಸ್ತೇವೆ, ಆರಾಧಿಸ್ತೇವೆ ಅಲ್ವೇ? ಆದರೆ ಮತ್ತೊಂದು ಅರ್ಥದಲ್ಲಿ ಹೇಳೋದಾದರೆ ನಂಬಿಕೆ ದೇವರು ಅಷ್ಟೆ. ನಮ್ಮನ್ನ ನಂಬಿದವರನ್ನ ನಾವು ಎಂದೂ ಕೈ ಬಿಡದೆ, ನಮ್ಮ ಮೇಲೆ ನಂಬಿಕೆ ಇಟ್ಟವರನ್ನ ನಾವೆಂದೂ ಅವರ ನಂಬಿಕೆಗೆ ದ್ರೋಹ ಬಗೆಯದೆ ಜೀವಿಸುವುದೇ ನಿಜವಾದ ಮನುಷ್ಯನ ಲಕ್ಷಣ. ನಂಬಿಕೆಗಳಿಗೆ ದ್ರೋಹ ಬಗೆದರೆ ನಾವುಗಳು ನಂಬಿರುವ ಆ ನಮ್ಮ ನಮ್ಮ ದೇವರುಗಳಿಗೆ ದ್ರೋಹ ಬಗೆದಂತೆ ಆಗ್ತದೆ ಅಲ್ವೇ ಸ್ನೇಹಿತರೆ? ನಂಬಿಕೆ ಎನ್ನುವಂಥ ಆ ಭಗವಂತನಿಗೆ ಶರಣಾಗಿ ನ್ಯಾಯ, ನೀತಿ, ಸತ್ಯ, ಧರ್ಮದ ಹಾದಿಯಲ್ಲಿ ಬದುಕ್ತಾ ನಮ್ಮ ನಮ್ಮ ಜೀವನಗಳನ್ನು ಸಾರ್ಥಕಗೊಳಿಸಿಕೊಳ್ಳೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ತದರಿ ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು, ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು, ನಿಜ ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ, ನಿಜ ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ, ಇಹುದೋ ಇಲ್ಲವೋ ತಿಳಿಯಗೊಡದ ಒಂದು ವಸ್ತು, ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು, ನಿಜ ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ, ನಿಜ ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ, ವಿಹರಿಪುದು ಅದು ಒಳ್ಳಿತು ಎಂಬುದು, ವಿಹರಿಪುದು ಅದು ಒಳ್ಳಿತು ಎಂಬುದು, ನಿಸದವು ಆದೊಡೆ ಆಗಹನ ತತ್ವಕ್ಕೆ ಶರಣು, ನಿಷದವು ಆದೊಡೆ ಆಗಹನ ತತ್ವಕ್ಕೆ ಶರಣು. ಮಂಕುತಿಮ್ಮ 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 ಮಂಕುತಿಮ್ಮ.
ಮಂಕುತಿಮ್ಮ, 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 ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.